ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಸ್ಟವನ್ನೆಲ್ಲ ಒರೆಸ್ಕೊಂಡು ಕಷಾಯ ಮಾಡ್ಕೊಂಡು ಕುಡ್ಕೊಂಡು ಹಾಲನ್ನು ಕಾಯಕ್ಕಿಟ್ಟು, ಜೊತೆಗೆ ಇವತ್ತು ಚಪಾತಿ, ಚಪಾತಿ ಜೊತೆಗೆ non veg recipe, non veg recipe ಜೊತೆಗೆ ನಾನು ರಾಗಿ ಹಿಟ್ಟನ್ನು ಹೇಗೆ ಮಾಡ್ತೀನಿ ಅಂತ ಅನ್ನೋದನ್ನು ಸಹ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಇನ್ನು ಸ್ಟವ್ ಒರೆಸೋದಂತೂ ಬೆಳಗ್ಗೆ ತಕ್ಷಣ ಇದ್ದೇ ಇರುತ್ತೆ, ಹಾಲು ಕಾಯಿಸೋದಂತೂ ಇದ್ದೇ ಇರುತ್ತೆ, ಕಷಾಯ ಮಾಡ್ಕೊಂಡು ಕುಡಿಯೋದು ಇದ್ದೇ ಇರುತ್ತೆ. ಇನ್ನು ಇವತ್ತು ನಾನ್ ವೆಜ್ ರೆಸಿಪಿನ ನಾನು ಹೇಗೆ ಮಾಡ್ತೀನಿ ಅಂತ ಅನ್ನೋದು ತೋರಿಸ್ತೀನಿ. ಜೊತೆಗೆ ರಾಗಿ ಹಿಟ್ಟನ್ನು ನಾನು ಹೇಗೆಲ್ಲ ಮಾಡ್ಕೋಬೋದು, ಜೊತೆಗೆ ರಾಗಿ ಹಿಟ್ಟಿಗೆ ನಾನು ಏನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತೀನಿ ಅದನ್ನು ಸಹ ಶೇರ್ ಮಾಡ್ತೀನಿ. ಇವತ್ತು ಗೋಧಿ ಹಿಟ್ಟನ್ನು ಮಾಡಿಸ್ಕೊಳ್ಳೋಣ ಅಂತಂದ್ಬಿಟ್ಟು, ಅಂದರೆ ಚಪಾತಿ ಮಾಡೋದಕ್ಕೆ ಅಂತ ಹೋದೆ. ನಾನು ತಲೆ ಒಳಗಡೆನೆ ಗೋಧಿ ಹಿಟ್ಟು ಖಾಲಿಯಾಗಿರೋದು ಇರಲಿಲ್ಲ. ಆಮೇಲೆ ರೆಡಿಮೇಡ್ ಅಂಗಡಿಯಿಂದ ತಂದು ಗೋಧಿ ಹಿಟ್ಟನ್ನು ಚಪಾತಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಯಾರೂ ಇಷ್ಟಪಡಲಿಲ್ಲ. ಫಸ್ಟು ಆ ಗೋಧಿ ಹಿಟ್ಟನ್ನು ಚೇಂಜ್ ಮಾಡಿ ಫಸ್ಟ್ ಗೋಧಿ ತೊಗೊಂಡ್ಬಂದು ರೆಡಿ ಮಾಡಿಸು ಅಂದರು. ಸರಿ ಅಂತಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಚಪ್ಪಲಿ ಬಗ್ಗೆ ಮಾತುಕತೆ ಆಡಬೇಕು. ಖಂಡಿತ ಚಪ್ಪಲಿಯಿಂದ ದರಿದ್ರ ಬರುತ್ತೆ, ಚಪ್ಪಲಿಯಿಂದ ನಮಗೆ ಬರೋ ಅದೃಷ್ಟನೂ ಸಹ ಹೊರಟೋಗುತ್ತೆ, ಚಪ್ಪಲಿಯಿಂದ ನಮ್ಮಲ್ಲಿರುವಂಥ ನಮ್ಮಲ್ಲಿರುವಂತಹ ದುರಾದೃಷ್ಟನೂ ಸಹ ಇನ್ನೊಬ್ಬರಿಗೆ ಹೋಗುತ್ತೆ. ಅದು ಹೇಗೆ, ಏನು ಎತ್ತ, ಇದ್ರ ಬಗ್ಗೆ ಮಾತಾಡೋಣ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕಿ, ಸ್ವಲ್ಪ ಉಗುರು ಬೆಚ್ಚ ನೀರನ್ನು ಹಾಕಿ ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ನಿಧಾನವಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದಿ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಟಪ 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 ಅಂತ ಬಡಿಬೇಕು. ಚ ಚ ಇದು ಚಪಾತಿ ಹಿಟ್ಟನ್ನು ನೆಲದಲ್ಲಿ ಇಟ್ಕೊಂಡು ಆ ಥರ ಬಡಿದು ಒಂದು ಅರ್ಧ ಗಂಟೆ ನೆನೆ ಹಾಕಿದ್ರೆ ಚಪಾತಿ ತುಂಬ ಸ್ಮೂತಾಗುತ್ತೆ, ಯಾವುದೇ ರೀತಿಯಾದ ಒರಟಾಗೋದಿಲ್ಲ. ಆದರೆ ಇದು ನಾನು ಹೇಳೋದು ಮನೆಯಲ್ಲೇ ಗೋಧಿ ತಗೊಂಡು ಬಂದು ರೆಡಿ ಮಾಡಿರೋ ಗೋಧಿ ಹಿಟ್ಟಿಗೆ ಮಾತ್ರ. ಇದು ಅಂಗಡಿನಲ್ಲಿ ತಂದಿರೋ ಅಂಥದ್ದನ್ನು ನಾವು ಅಷ್ಟೊಂದು ನಾನು ಹೇಳೋದಿಲ್ಲ. ಯಾಕೆಂದರೆ ಇನ್ನೀಗ ಮಾಡ್ತಾ ಇದ್ದೀನಲ್ಲ, ಇದು ಸಹ ಅಂಗಡಿಯಿಂದ ತಂದಿರೋದೆ. ಒಂದು ಸ್ವಲ್ಪವೂ ಚೆನ್ನಾಗಲಿಲ್ಲ, ನನಗೆ ಇಷ್ಟನೇ ಆಗಲಿಲ್ಲ. ಮನೆಯಲ್ಲಿ ಗೋಧಿ ತೊಗೊಂಡು ಬಂದು ರೆಡಿ ಮಾಡಿಸಿರೋದಾದರೆ ನಾನು ಹೇಳೋ ಮೆಥಡಲ್ಲಿ ಹಿಟ್ಟನ್ನು ಕಲಸಿ ತುಂಬ ಚೆನ್ನಾಗಿ ಬ ಉಬ್ಬುತ್ತೆ, ಸ್ಮೂತಾಗಿರುತ್ತೆ. ಬೆಳಿಗ್ಗೆ ಮಾಡಿ ಸಂಜೆ ತಿಂದ್ರೂ ಮೃದುವಾಗಿರುತ್ತೆ ಅಂತಲೇ ಹೇಳ್ತೀನಿ. ಇನ್ನು ಚಪ್ಪಲಿ ಬಗ್ಗೆ ಮಾತಾಡೋಣ ಅಂತ ನಾನು ಹೇಳಿದೆ ಅಲ್ವಾ? ಹೌದು ಸ್ನೇಹಿತರೆ, ಚಪ್ಪಲಿನ ಹೊಸ್ಲತ್ರ ಬಿಡಬೇಡಿ, ಚಪ್ಪಲಿನ ಹೊಸ್ಲಿಗೆ ಹೊಸ್ತಲಿಗೆ ತಾಕಿಸ್ಬೇಡಿ, ಚಪ್ಪಲಿನ ಹೊಸ್ತಲಿನ ಪಕ್ಕ ಅಂದರೆ ಸೈಡಲ್ಲಿ ಬಿಡಿ. ಬೆಳಿಗ್ಗೆ ಎತ್ತ ಎದ್ದ ತಕ್ಷಣ ಚಪ್ಪಲಿನ ನೋಡಬಾರ್ದು. ಇನ್ನು ಒಬ್ಬರು ಚಪ್ಪಲಿನ ಇನ್ನೊಬ್ಬರನ್ನ ಹಾಕೋಬಾರ್ದು. ಒಬ್ಬರ ಚಪ್ಪಲಿ ಇನ್ನೊಬ್ರು ಹಾಕೊಂಡ್ರೆ ಬೇರೆಯವರಲ್ಲಿ ಇರ್ತಕ್ಕಂತಹ ನೆಗೆಟಿವ್ ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಚಪ್ಪಲಿ ಚಪ್ಪಲಿ ಅಂದ ತಕ್ಷಣವೇ ಅದು ಎಷ್ಟೇ ಕೋಟಿ ದುಡ್ಡು ತಗೊಬಂದು ಸುರಿದಿದ್ರು ಅದನ್ನು ಬಿಡೋದು ಮನೆಯಿಂದ ಹೊರಗಡೆನೆ, ಬಾಗ್ಲತ್ರನೇ. ಅದಕ್ಕೆ ಅಂತ ಒಂದು ಸ್ಥಾ ಒಂದು ಸ್ಥಾನ ಅಂತ ಇದೆ, ಒಂದು ಜಾಗ ಅಂತ ಇದೆ. ಅಲ್ಲೇ ಬಿಡೋದು ಬಿಟ್ಟು ಒಳಗಡೆ ಯಾರೂ ಮೆಟ್ಕೊಂಡು ಬರೋದಿಲ್ಲ. ಚಪ್ಪಲಿ ಅಂತಂದ್ರೇ ಎಲ್ಲರಿಗೂ ಭಯ. ಚಪ್ಪಲಿಲಿ ಒಡೆದವ್ರಿಗೆ ದರಿದ್ರ ಬರುತ್ತೆ ಅಂತ ಹೇಳ್ತಾರೆ. ಅದು ನಿಜವಾಗಿಯೂ ಹೇಳ್ಕೋಬೇಕು ಅಂದರೆ ಚಪ್ಪಲಿಲಿ ಒಡೆಸ್ಕೊಂಡಿರೋರು ಒಂದು ತಿಂಗಳ ತನಕ ಗುರುಬರ ಇರೋದಿಲ್ಲ. ಒಂದು ತಿಂಗಳು ಪಡಬಾರದ ಪಟ್ ಪಾಡು ಪಡಬೇಕಾಗುತ್ತೆ.
ಜೀವನದಲ್ಲಿ ಅನುಭವಿಸ್ತಾ ಇರುವಂತಹ ನೋವುಗಳನ್ನು ಆ ಒಂದು ತಿಂಗಳು ಅಂದರೆ ನಲವತ್ತೈದು ದಿನಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ಚಪ್ಪಲಿ ಒಡೆದಿರುವಂತಹ ವ್ಯಕ್ತಿ ಲೈಫ್ ಲಾಂಗ್ ನರಳಾಡ್ತಾರೆ. ಹೌದು, ಒಡೆಸ್ಕೊಂಡಿರೋರು ಪುಣ್ಯವಂತರಾದರೆ ಒಡೆದಿರೋ ಅಂತಹ ವ್ಯಕ್ತಿ ಪಾಪಿಷ್ಟ್ನಾಗಿರ್ತಾನೆ. ದೇವರು ಅವ್ರಿಗೆ ಕೊಡಬಾರ್ದಿರೋ ಅಂಥ ಕಷ್ಟಗಳನ್ನು ಕೊಡ್ತಾನೆ, ನೋಡಬಾರ್ದಂಥ ನೋವುಗಳನ್ನು ನೋ ಅಂದರೆ ನೋವುಗಳನ್ನು ಊಟ ಮಾಡಬೇಕಾಗತ್ತೆ. ಅವ್ರ ಲೈಫಲ್ಲಿ ಏನನ್ನು ನೋಡಬಾರ್ದು ಅಂತಾರೋ ಅದೆಲ್ಲವೂ ನೋಡಬೇಕಾಗತ್ತೆ. ಚಪ್ಪಲಿ ಒಡೆದ ತಕ್ಷಣವೇ ಬುದ್ಧಿವಂತರು ಏನು ಮಾಡ್ತಾರೆ ಗೊತ್ತಾ? ಇರೋ ವಿಚಾರನ ಮನೆಯಲ್ಲಿ ಹೇಳಿ ಒಂದು ಹರಿಯೋ ನದಿನಲ್ಲಿ ಹೋಗಿ ಸ್ನಾನ ಮಾಡಿ ಹಾಕಿರೋ ಬಟ್ಟೆನ ತೆಗೆದು ನಲ್ಲಿ ನೀರಲ್ಲಿ ಬಿಟ್ಟು ಫುಲ್ಲು ಮೈ ಮೇಲೆ ಯಾವ ಬಟ್ಟೆ ಧರಿಸಿದ್ದೀವಿ ಎಲ್ಲ ಬಟ್ಟೆನೂ ಕಾಚಾಯಿಂದ ಹಿಡಿದು ಬನೀನಿಂದ ಹಿಡಿದು ಹೆಣ್ಮಕ್ಳೇನಾರು ಆಗಿದ್ರೆ ಬ್ರಾಯಿಂದ ಹಿಡಿದು ಇನ್ವೇರ್ಗಳು ಏನೇನಿದೆ ಎಲ್ಲವೂ ಇನ್ವೆ ಎಲ್ಲವನ್ನೂ ನೀರಿಗೆ ಬಿಟ್ಟು ಹೊಸ ಬಟ್ಟೆಯನ್ನು ಧರಿಸಿ ನಲವತ್ತೈದು ದಿನಗಳ ಕಾಲ ಯಾವುದಾದರೂ ಗುರುವಿನ ಆಸ್ಥಾನದಲ್ಲಿ ನಾವೇನಾದರೂ ಸೇವೆ ಮಾಡಿದ್ರೆ, ಸೇವೆ ಅಂದರೆ ಕಸ ಗುಡಿಸೋದು, ಒರೆಸೋದು, ಹೂವು ಕಟ್ಕೊಡೋದು, ಪೂಜೆ ಸ ಆಮೇಲೆ ಎಂಜಲೆಲ್ಲ ಎಲ್ಲ ಎತ್ತೋದು, ಊಟಕ್ಕೆಲ್ಲ ಬಡಿಸೋದು, ಅವೆಲ್ಲ ಕೆಲಸವನ್ನು ಗುರುವಿನ ಸಣ್ಣ ಸನ್ನಿಧಾನದಲ್ಲಿ. ಇದಕ್ಕಿಂತ ಹೆಚ್ಚು ಕೆಲಸಗಳು ಇರುತ್ತೆ. ಬಾತ್ರೂಮ್ ತೊಳೆಯೋ ಕೆಲಸನೂ ಕೊಡ್ತಾರೆ, ಸಂತೋಷವಾಗಿ ಮಾಡಿ. ಆ ಥರ ಮಾಡೋದ್ರಿಂದ ನಮಗೆ ಅದೃಷ್ಟ ಅನ್ನೋದು ಬರುತ್ತೆ, ಆಯಿತಾ? ಬನ್ನಿ, ಇವಾಗ ನಾನು ಮಟನ್ ಸಾಂಬಾರಿಗೆ ಅಂತಂದ್ಬಿಟ್ಟು ಇಲ್ಲಿ ನಾನು ಫಸ್ಟು ಅರಿಶಿನ ಈರುಳ್ಳಿ ಅಂತ ಹೇಳ್ತೀವಿ, ಹಸಿ ಮಸಾಲ, ಇದನ್ನು ರುಬ್ಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕಿ ನೈಸಾಗಿ ಇದನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈ ಒಂದು ಮಸಾಲ ನಾನು ನಾನು ಮಾಡೋ ಮಟನ್ಗೆ ತುಂಬ ಟೇಸ್ಟ್ ಕೊಡುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ವಿಧಾನದಲ್ಲಿ ಮಾಡ್ತಾರೆ. ಇದನ್ನು ನಮ್ಮ ಕಡೆ ಹಸಿ ಖಾರ ಅಂತ ಹೇಳ್ತಾರೆ, ಅರಿಶಿನ ಈರುಳ್ಳಿ ಅಂತ ಹೇಳ್ತೀವಿ. ಈರುಳ್ಳಿನ ಸ್ವಲ್ಪ ಜಾಸ್ತಿಯಾಗಿ ಹಾಕ್ತೀನಿ. ಇನ್ನೂ ಸ್ವಲ್ಪ ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಯಾವ ಏನು ಬೇಕೋ ಹಾಕ್ಕೊಳ್ಳಿ, ಆದರೆ ತುಪ್ಪ, ಬೆಣ್ಣೆ ಮತ್ತು ತುಪ್ಪವನ್ನು ನಾನ್ ವೆಜ್ಗೆ ಹಾಕಬೇಡಿ. ಯಾಕೆ ಅಂದರೆ ಬೆಣ್ಣೆ, ತುಪ್ಪ, ಹಾಲು, ಮೊಸರು ಬ್ರಾಹ್ಮಣರ ಸಮಾನ ಅಂತ ಹೇಳ್ತಾರೆ. ಆದರೆ ಇವತ್ತು ಮೊಸರನ್ನ ಚಿಕನ್ಗೆಲ್ಲ ಬಳಸ್ತಾರೆ, ಅದು ತಪ್ಪು. ಜೊತೆಗೆ ಅದು ತದ್ವಿರುದ್ಧ, ಊಟದಲ್ಲಿ ತದ್ವಿರುದ್ಧ ಅಂತಲೇ ಹೇಳ್ಬೋದು. ಎಣ್ಣೆ ಬಿಟ್ಟು ಈರುಳ್ಳಿ ಹಾಕಿ ಬಾಡಿಸ್ಕೊಂಡು ಆಮೇಲೆ ತೊಳೆದಿಟ್ಟಿರೋ ಮಟನ್ ಹಾಕ್ಬಿಟ್ಟು ಚೆನ್ನಾಗಿ ನೀರು ಬಿಡುತ್ತೆ. ನೀರು ಬಿಟ್ಟು ಮತ್ತೆ ನೀರು ಸುಂಡೋವರೆಗೂ ಅದನ್ನು ಹುರ್ಕೋತಾ ಇರಬೇಕು. ಹಸಿ ಮಸಾಲೆ ಎಲ್ಲನೂ ರುಬ್ಕೊಂಡಿದ್ದೀನಿ. ಈಗ ಮತ್ತೆ ತೆಂಗಿನಕಾಯಿ, ಚಿಲ್ಲಿ ಪೌಡರು, ಧನಿಯಾ ಪುಡಿ, ಹುರ್ಗಡ್ಲೆ, ಗಸಗಸೆ ಇದನ್ನು ಸಪ್ರೇಟಾಗಿ ಹುರಿದು ಎತ್ತಿಟ್ಕೊಳ್ತೀನಿ. ಸಪ್ರೇಟಾಗಿ ಅಂದರೆ ಎರಡೆರಡು ಖಾರನ ನಾನು ರುಬ್ತಾ ಇರ್ತೀನಿ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಉಳಿದದ ಕೆಲಸ ಮಾಡ್ಕೊಳ್ತೀನಿ. ಯಾವುದೇ ಒಂದು ನಾನ್ ವೆಜ್ ರೆಸಿಪಿ ಮಾಡಬೇಕಾದ್ರೆ ನೀರು ಫಸ್ಟು ಬಿಡುತ್ತಲ್ವ, ನೀರು ಹಿಂಗೋವರೆಗೂ ಯಾವುದೇ ರೀತಿ ಮಸಾಲನೂ ಹಾಕಬೇಡಿ. ಫಸ್ಟ್ ನೀರು ಬಿಟ್ಟ ತಕ್ಷಣ ಮಸಾಲ ಹಾಕಿಬಿಟ್ರೆ ಅಷ್ಟೊಂದು ಟೇಸ್ಟ್ ಕೊಡೋದಿಲ್ಲ. ಈ ಥರ ಮಟನ್ ಹುರಿಬೇಕಾದ್ರೇ ಹರಳುಪ್ಪನ್ನು ಹಾಕಿ ಚೆನ್ನಾಗಿ ಹುರಿರಿ. ಮಟನ್ನು ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ. ಇವಾಗ ನಾ ಮಟನ್ನೆಲ್ಲ ನೀರು ಬಿಟ್ಟು ಸುಂಡಿದೆ, ಹಸಿ ಖಾರ ಹಾಕಿ ಅದನ್ನು ಒಂದು ಎರಡು ನಿಮಿಷ ಚೆನ್ನಾಗಿ ಹುರ್ಕೊಂಡು ಈಗ ಸ್ವಲ್ಪ ನೀರು ಹಾಕಿ ಒಂದು ಎರಡರಿಂದ ಮೂರು ವಿಸಲ್ ತಗೋತೀನಿ.
ಯಾಕೆ ತಗೊಳ್ಳೋದು ಅಂತಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಈ ಹಸಿ ಮಸಾಲ ಅಂದರೆ ತುಂಬ ಇಷ್ಟ. ನಿಮಗೆ ಬೇಕಾದ ರೀತಿಯಲ್ಲಿ ಇದನ್ನು ಮಾಡ್ಕೋಬೋದು. ನಮಗೆ ತೆಂಗಿನಕಾಯಿ ಬೇಡ ಅಂತಂದರೆ ಇದೇ ರೀತಿ ಗೊಜ್ಜನ್ನು ಸಹ ಮಾಡಿಕೊಂಡು ಊಟ ಮಾಡ್ಬೋದು. ನಮ್ಮ ಮನೆಯಲ್ಲಿ ಎಲ್ಲರೂ ಇಷ್ಟರೆ ಇಷ್ಟಪಡ್ತಾರೆ. ನಮ್ಮವನಿಗೆ ಏನಂತಂದರೆ ಜಜ್ಜಬೇಕು ಕಲ್ಲಲ್ಲಿ ನಾನ್ ವೆಜ್ನ ಜಜ್ಜಿ ತವಾ ಮೇಲೆ ಫ್ರೈ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಆ ರೀತಿ. ಇನ್ನು ಎಲ್ಲ ಹಸಿ ಖಾರ ಎಲ್ಲ ರುಬ್ಬಿ ಎಲ್ಲನೂ ಒಗ್ಗರಣೆ ಹಾಕಿ ಇವಾಗ ಬೇಗ ಬೇಗ ಇದು ಮಾಡ್ಕೊಳ್ಳೋಕೆ ಹೋದೆ. ನಂದು ಇದು ಮಿಕ್ಸಿ ಇದೆಯಲ್ಲ, ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಆಯಿತು. ಪಿಜನ್ ಅವ್ರದ್ದು ತುಂಬ ಚೆನ್ನಾಗಿದೆ. ಮೊದಲು ನಾ ನ್ಯಾಷನಲ್ ಅಂತ ಇತ್ತು, ಅದು ಊರಲ್ಲೇ ಉಳ್ಕೊಂಡಿದೆ. ಇದನ್ನು ಹೊಸ್ದಾಗಿ ತೊಗೊಂಡೆ, ತುಂಬ ಚೆನ್ನಾಗಿದೆ. ಬುಷ್ ಕೆಳಗಡೆ ಹೋಗಿದೆ, ಅದನ್ನು ರೆಡಿ ಮಾಡಿಸ್ಕೋಬೇಕು. ಹಾಗಾಗಿ ಫುಲ್ಲು ಕೆಳಗಡೆ ಎಲ್ಲ ನೀರು ನೀರು ಥರ ಅಂಡಿತ್ತು, ಅದನ್ನೆಲ್ಲ ಒರೆಸ್ಕೊಂಡು ಎತ್ತಿಟ್ಟು ಸೊಸೈಟಿ ರೈಸನ್ನು ತಗೊಂಡ್ಬಂದಿದ್ದೆ. ತುಂಬಾ ಚೆನ್ನಾಗಿತ್ತು ಈ ಸಲ ರೈಸು. ನಮಗೆ ಎ ಪಿ ಎಲ್ ಕಾರ್ಡು ಇಲ್ಲ, ಬಿ ಪಿ ಎಲ್ ಕಾರ್ಡು ಇರೋದು. Sorry sorry B P call B P L card ಇಲ್ಲ, ಎ ಪಿ ಎಲ್ ಕಾರ್ಡ್ ಕೊಟ್ಟಿರೋದು. ಕಾರಣ ಅಂತ ಕಾರಣ ಏನಂತಂದರೆ ಗೌರ್ನಮೆಂಟ್ ಕೆಲಸದಲ್ಲಿ ಇರೋರಿಗೆ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ ಎ ಪಿ ಎಲ್ ಕಾರ್ಡೇ ಸಿಗೋದು ಅಂತ. ಹಾಗಾಗಿ ರೇಷನ್ ಅಕ್ಕಿನ ಕೆ ಜಿಗೆ ಇಪ್ಪತ್ತೇಳು ರೂಪಾಯಿ ನನಗೆ ಕೊಟ್ಟು ತೊಗೊಂಬಂದೆ. ಬಟ್ ಏನಂತಂದರೆ ದೋಸೆ, ಇಡ್ಲಿ, ರೊಟ್ಟಿಗೆಲ್ಲ ಕಂಪಲ್ಸರಿಯಾಗಿ ಬೇಕು. ಉಪ್ಪಿಟ್ಟಿನ ರವೆ ಮಾಡಿಸ್ಬೇಕಾದ್ರೂ ಸಹ ಇದೇ ನಾನು ಅಕ್ಕಿನ ಬಳಕೆ ಮಾಡೋದು. ನೋಡ್ತಾ ಇದ್ದೀರಾ, ಮೂರು ವಿಸಲ್ ಆದ ತಕ್ಷಣ ಆ ನಾನ್ ವೆಜ್ಜು ಎರಡೆರಡು ಪೀಸು ಮೂರು ಮೂರು ಪೀಸು ಎಲ್ಲರಿಗೂ ಹಾಕ್ಕೊಟ್ಟೆ. ನನ್ನ ಮನೆಯಲ್ಲಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ. ಸಾಂಬಾರಿಗಿಂತ ಈ ಥರ ಹಸಿ ಖಾರ ಮಾಡಿದ್ರೆ ಅಥವಾ ಅರಿಶಿನ ಈರುಳ್ಳಿಯಲ್ಲಿ ಬೆಂದಿರೋ ಮಟನ್ನ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ರುಬ್ಬಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಟೊಮೊಟೊ, ಆಮೇಲೆ ಚಿಲ್ಲಿ ಪೌಡರು, ಧನಿಯಾ ಪುಡಿ, ಆಮೇಲೆ ಏನಪ್ಪ ಇನ್ನೊಂದು ಹುರ್ಗಡ್ಲೆ, ಗಸಗಸೆ ಎಲ್ಲನೂ ಹಾಕ್ಬಿಟ್ಟು ಇನ್ನೊಂದು ವಿಸಲು ಅಥವಾ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊತು ಅಂತಂದರೆ ಮಟನ್ ಸಾಂಬಾರು ಚೆನ್ನಾಗಿ ರೆಡಿಯಾಗುತ್ತೆ ಸ್ನೇಹಿತರೆ. ಇನ್ನು ಚಪ್ಪಲಿ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಅಲ್ವಾ, ಚಪ್ಪಲಿ ಅಂದ ತಕ್ಷಣವೇ ಚಪ್ಪಲಿ ನೋಡಿದ ತಕ್ಷಣವೇ ಗುರುವಿನ ಸನ್ಯಾ ಸನ್ನಿಧಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಸೇವೆಯನ್ನು ಮಾಡ್ತಾರೆ. ಸೇವೆ ಮಾಡಬೇಕಾದ್ರೆ ಯಾರು ಅವಮಾನ ಮಾಡಿದ್ರು, ಯಾರೇ ಬೈದ್ರೂ, ಒಂದೇಟು ಹೊಡೆದ್ರೂ ಹೊಡಿಬೋದು, ಬೇರೆಯವರಿಂದನೂ ಬೀಳ್ಬೋದು ಅಥವಾ ಗೊತ್ತಿದ್ದು ಬೀಳ್ಬೋದು. ದೇವ್ರ ಪರೀಕ್ಷೆ ಅಂತ ತಿಳ್ಕೊಂಡು ಅಲ್ಲಿ ಸೇವೆ ಮಾಡಿದ್ರೆ ನಮ್ಮ ಕರ್ಮಗಳು ಕಳೆಯುತ್ತೆ. ಅದು ಮಂಡಲ ಪೂಜೆ ಅಂತ ಹೇಳ್ತಾರೆ. ನಲವತ್ತೈದು ದಿನಗಳ ಕಾಲ ಈ ಒಂದು ಸೇ ಮನೆಗೂ ಬರದಿರ ಅಲ್ಲೇ ಇದ್ಕೊಂಡು ಸಂಪೂರ್ಣವಾಗಿ ನಲವತ್ತೈದು ದಿನ ಆದ ಮೇಲೆ ಅಲ್ಲಿ ಸ್ನಾನ ಮಾಡಿ ಗುರುವಿಗೆ ಒಂದು ಪೂಜೆಯನ್ನು ಮಾಡಿಸಿ ಮನೆಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಒಡೆಸ್ಕೊಂಡಿರೋ ಅಂಥ ವ್ಯಕ್ತಿ ಒಳ್ಳೆಯದಾಗುತ್ತೆ, ಒಡೆದಿರೋವಂಥ ವ್ಯಕ್ತಿ ನರಕ ಅನುಭವಿಸ್ತಾನೆ ಅಂತಲೇ ಹೇಳ್ತೀನಿ. ಇನ್ನು ಚಪ್ಪಲ್ಲು ಸಾಮಾನ್ಯವಾಗಿ ಎಲ್ಲಿಗೆ ಹೋಗಿ ಕೆಲವೊಂದು ಅಂಗಡಿಗಳಲ್ಲಿ ಪರವಾಗಿಲ್ಲ ಬನ್ನಿ ಚಪ್ಪಲಿ ಹಾಕ್ಕೊಂಡು ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ಯಾರ ಕಾಲದ ಪದ್ ಕಾಲದ ಕೆಳಗಡೆ ಯಾವ ಅದೃಷ್ಟ ಲಕ್ಷ್ಮಿ ಇರ್ತಾಳೋ ಯಾರಿಗೆ ಗೊತ್ತು ಅಂತ ತಿಳಿದವರು ಬನ್ನಿ ಪರವಾಗಿಲ್ಲ ಅಂತ ಅಂಗಡಿ ಕರೀತಾರೆ. ಇನ್ನು ಕೆಲವರು ಚಪ್ಪಲಿನ ಹೊರಗಡೆನೆ ಬಿಟ್ಟು ಬನ್ನಿ ಅಂತ ಹೇಳ್ತಾರೆ. ನಿಜಕ್ಕೂ ಮನೇಲೇ ಆಗಲಿ, ಬೇರೆಯವ್ರ ಮನೆಗೆ ಹೋದಾಗಲೇ ಆಗಲಿ, ಅಂಗಡಿಗಳಿಗೆ ಹೋದಾಗಲೇ ಹೋದಾಗಲೇ ಆಗಲಿ, ಯಾವುದೇ ಕಾರಣಕ್ಕೂ ಚಪ್ಪಲಿನ ಬಾಗಿಲಲ್ಲಿ ನಮ್ಮ ಚಪ್ಪಲಿನ ಇನ್ನೊಬ್ಬರು ದಾಟ್ಕೊಂಡು ಬರೋ ಹಾಗೆ ಚಪ್ಪಲಿನ ಬಿಡೋಕ್ಕೆ ಹೋಗಬೇಡಿ. ಯಾಕೆಂದರೆ ನಮಗೆ ಯಾವುದಾದ್ರೂ ಅದೃಷ್ಟ ಅಂತ ಏನಾದರೂ ಬರ್ತಾಯಿದ್ರೆ ಯಾವ ವ್ಯಕ್ತಿ ಚಪ್ಪಲಿಯನ್ನು ದಾಟ್ತಾನೋ ಆ ವ್ಯಕ್ತಿಗೆ ನಮ್ಮ ಅದೃಷ್ಟ ಅನ್ನೋದು ಹೋಗುತ್ತೆ, ಅವು ಆ ವ್ಯಕ್ತಿಗೆ ಒಳ್ಳೆಯದಾಗುತ್ತೆ, ನಮಗೆ ದುರಾದೃಷ್ಟ ಅನ್ನೋದು ಬರುತ್ತೆ, ನಮಗೆ ತೊಂದರೆಗಳು ಬರುತ್ತೆ. ಯಾವ ವ್ಯಕ್ತಿ ದಾಟಿರ್ತಾನೋ ಆ ವ್ಯಕ್ತಿಲಿರ್ತಕ್ಕಂತಹ ತೊಂದರೆಗಳು ನಮಗೆ ಬಂದಿರ ಬರುತ್ತೆ. ಹಾಗಾಗಿ ಚಪ್ಪಲಿಯನ್ನು ತಿ ತಿರುಗಾಡೋ ಹಾದಿನಲ್ಲಿ ಬಿಡಬೇಕಾದ್ರೆ ಒಂದು ಸೈಡಲ್ಲಿ ಬಿಡಿ. ಚಪ್ಪಲಿಯನ್ನು ಇನ್ನೊಬ್ಬರು ದಾಟಿಕೊಂಡು ಹೋಗೋ ಹಾಗೆ ಅಲ್ಲಲ್ಲಿ ಇಲ್ಲಿ ಅಡ್ಡಾದಿಡ್ಡಿಯಾಗಿ ಬಿಡಬೇಡಿ. ತುಂಬ ತಿಳಿದಿರೋರು ಗೋಡೆ ಮಗ್ಲಲ್ಲಿ ಬಿಡ್ತಾರೆ, ಯಾರೂ ಈ ಕಡೆ ಓಡಾಡೋದಿಲ್ಲ ಅಂತ. ಇನ್ನೂ ಕೆಲವರು ಅಲ್ಲೊಂದು ಚಪ್ಪಲಿ ಇಲ್ಲೊಂದು ಚಪ್ಪಲಿ, ಹೊಸ್ಲು ಮುಂದೆ ಎಲ್ಲ ಚಪ್ಪಲಿಗಳು ಬಿಟ್ಟಿರ್ತಾರೆ. ಖಂಡಿತವಾಗ್ಲೂ ಇದು ತಪ್ಪು. ಇನ್ನು ಪುಟ್ಟ ಪುಟ್ಟ ಮಕ್ಕಳುಗಳು ಚಪ್ಪಲಿನ ಬಾಯಿಗೆ ಹಾಕೋತಾರಲ್ವ, ಆ ಚಪ್ಪಲಿನ ಬಾಯಿಗೆ ಹಾಕೊಳ್ದಿರೋ ಹಾಗೆ ನೋಡ್ಕೊಳ್ಳಿ. ಯಾಕೆಂದರೆ ಹುಟ್ಟಿದ ಮಕ್ಕಳು ಆ ಕೆಲಸ ಮಾಡೇ ಮಾಡ್ತಾರೆ, ಅದನ್ನು ಯಾರ ಕೈಯಿಂದನೂ ತಪ್ಸೋಕ್ಕಾಗೋದಿಲ್ಲ, ಹೌದಲ್ವಾ? ಜೋಪಾನ ಚಪ್ಪಲಿ ವಿಚಾರದಲ್ಲಿ ಸ್ವಲ್ಪವೂ ತಾತ್ಸಾರ ಅನ್ನೋದು ಮಾಡಿದ್ರೆ ಅದೃಷ್ಟ ಅನ್ನೋದು ಬರ್ತಕ್ಕಂತಹ ಅದೃಷ್ಟ ಖಂಡಿತ ಹೋಗುತ್ತೆ, ದುರಾದೃಷ್ಟ ಅನ್ನೋದು ನಮ್ಮನ್ನು ಬೆನ್ನತ್ತುತ್ತೆ. ಇದರ ಜೊತೆಗೆ ಚಪ್ಪಲಿ ಚಪ್ಪಲಿ ಅಂದ ತಕ್ಷಣವೇ ಬಾರ್ ಚಪ್ಪಲಿ ಅಂತ ಬರುತ್ತೆ ಗೊತ್ತಾ? ಬಾರ್ ಚಪ್ಪಲಿ ಮನೆಗೆ ಗಾಳಿ, ಗ್ರಹಚಾರ, ಸೋಕುಗಳು ಬರಬಾರ್ದು ಅಂತಂದ್ಬಿಟ್ಟು ಮೂಲೆಗಳಲ್ಲಿ ಕಟ್ತಾರೆ, ಯಾವುದಾದ್ರು ಒಂದು ಮೂಲೆಯಲ್ಲಿ ಕಟ್ತಾರೆ. ಇನ್ನೂ ಕೆಲವರು ಏನು ಮಾಡ್ತಾರೆ, ದೃಷ್ಟಿ ಏನಾದರೂ ಆಗಿದೆ ನನಗೆ ಅಥವಾ ಯಾವುದೋ ಒಂದು ಸೋಕ್ ಥರ ಆಗಿದೆ ಅಂತಂದರೆ ಎಡದ ಕೈಯಲ್ಲಿ ಚಪ್ಪಲಿನ ಇಟ್ಕೊಂಡು ಮುಖದಿಂದ ಕೆಳಗಡೆ ದೃಷ್ಟಿಯನ್ನು ನಿವಾಳಿಸ್ತಾರೆ. ಇದನ್ನು ನಂಬ್ತೀರಾ ಸ್ನೇಹಿತರೆ? ಖಂಡಿತವಾಗ್ಲೂ. ಯಾಕೆಂದರೆ ಚಪ್ಪಲಿಗೆ ಅಷ್ಟು ಒಂದು ಶಕ್ತಿ ಇದೆ ಅಂತಲೂ ಅನ್ಬೋದು, ಅಷ್ಟು ಒಂದು ಅದೃಷ್ಟನೂ ಇದೆ, ದುರಾದೃಷ್ಟ ಇದೆ ಅಂತಲೂ ಹೇಳ್ಬೋದು. ಇನ್ನು ಚಪ್ಪಲಿನ ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗನ್ಬಿಟ್ಟು ಹಳೆ ಚಪ್ಪಲಿನ ಯಾರಿಗೂ ಕೊಡೋ ಹಾಗಿಲ್ಲ, ನಮ್ಮ ಚಪ್ಪಲಿನ ಬೇರೆಯವರು ಮೆಟ್ಕೊಳ್ಳೋ ಹಾಗೂ ಇಲ್ಲ, ಬೇರೆಯವ್ರ ಚಪ್ಪಲಿನ ನಾವು ಮೆಟ್ಕೊಳ್ಳೋ ಹಾಗೂ ಇಲ್ಲ. ಏನು ತುಂಬದ ಮನೆ ನಾಲ್ಕಾರು ಜನ ಇರ್ತೀವಿ, ನಮ್ಮ ಚಪ್ಪಲಿನ ಯಾರೋ ಒಬ್ಬರು ಹಾಕೊಂಡು ಹೋಗ್ತಾರೆ, ಅವ್ರ ಚಪ್ಪಲಿನ ನಾವು ಹಾಕೊಂಡು ಹೋಗ್ತೀವಿ. ಆ ತಪ್ಪು ಕೆಲಸನ ಇವತ್ತಿಂದನೇ ಮಾಡೋದನ್ನು ಖಂಡಿತ ಬಿಡಿ, ಯಾಕೆಂದರೆ ಯಾರಿಗೂ ಒಳ್ಳೇದಾಗೋದಿಲ್ಲ. ಜೊತೆಗೆ ಕಾಲಲ್ಲಿ ಏನಾದರೂ ಆಣಿ ಅಂತ ಆಗಿರುತ್ತಲ್ವ, ಆಣಿ ಏನಾದರೂ ಆಗಿದ್ದರೆ, ಕಲ್ಲೊತ್ತೇನಾದ್ರು ಎದ್ದಿದ್ರೆ, ಒಬ್ಬರು ಚ ಯಾವ ವ್ಯಕ್ತಿ ಕಾಲಿನಲ್ಲಿ ಆಣಿ ಇರುತ್ತೋ ಆ ವ್ಯಕ್ತಿ ಹಾಕಿರೋ ಚಪ್ಪಲಿ ಬೇರೆಯವರು ಹಾಕೊಂಡ್ರೂ ಸಹ ಒಬ್ಬರಿಂದ ಒಬ್ಬರಿಗೆ ಆಣಿ ಅಂಟುತ್ತಾ ಹೋಗುತ್ತೆ. ಹಾಗಾಗಿ ಚಪ್ಪಲಿಯನ್ನು ಒಬ್ರು ಹಾಕಿರೋದನ್ನು ಒಬ್ಬರು ಹಾಕೋಬೇಡಿ, ದುರಾದೃಷ್ಟ ಅನ್ನೋದು ಬರುತ್ತೆ. ಚಪ್ಪಲಿನ ಯಾವುದೇ ಕಾರಣಕ್ಕೂ ಕದಿಯೋಕ್ಕೆ ಹೋಗಬೇಡಿ. ಜೊತೆಗೆ ಚಪ್ಪಲಿನ ದೇವಸ್ಥಾನದಲ್ಲಿ ನನ್ನ ಚಪ್ಪಲಿ ಕದ್ಬಿಟ್ಟಿದ್ದಾರೆ, ಇನ್ಯಾರ್ದೋ ಹಾಕೊಂಬರ್ತೀನಿ, ಬರೀ ಕಾಲಲ್ಲಿ ಬರೋಕ್ಕೆ ಬರಬಾರ್ದು ಅಂದ್ಬಿಟ್ಟು ಇನ್ಯಾರ್ದೋ ಚಪ್ಪಲಿನ ಹಾಕೊಂಡು ಬರೋಕ್ಕೆ ಹೋಗ್ಬೇಡಿ. ಬೆನ್ನಿಂದನೇ ಬರ್ತಾರೆ ಪರಮಾತ್ಮರು, ಆಯಿತಾ?
ಇದನ್ನು ನೆನಪಲ್ಲಿ ಇಟ್ಕೊಳ್ಳು. ಚಪ್ಪಲಿ ಅಂತಂದರೆ ದಾನ ಮಾಡಬೇಕಾದ್ರೆ ಹೊಸ ಚಪ್ಪಲಿಯನ್ನು ಕೊಡಿ. ದಾನ ಮಾಡಬೇಕಾದ್ರೂ ಇಂಥದೇ ದಿನ ಕೊಡಬೇಕು ಅಂತ ಇದೆ, ಇಂಥದೇ ವಾರಗಳು ಕೊಡಬೇಕು ಅಂತ ಇದೆ. ಅವರವ್ರ ನಕ್ಷತ್ರಗಳ ಪ್ರಕಾರ ಪುರೋಹಿತರನ್ನು ಜೋಯಿಸರನ್ನ ಕೇಳಿ ಖಂಡಿತ ಚಪ್ಪಲಿ ಛತ್ರಿ ಇವೆರಡನ್ನೂ ಯಾವುದೇ ಕಾರಣಕ್ಕೂ ಅಲ್ಲಿ ಸಿಕ್ತು ಇಲ್ಲಿ ಸಿಕ್ತು ಅಂತ ತೊಗೊಂಡು ಬರಬೇಡಿ. ಚಪ್ಪಲಿ ಬರೀ ಕಾಲಲ್ಲಿ ನಡ್ಕೊಂಡು ಬಂದು ನಿಜವಾಗ್ಲೂ ಅಂಗಡಿನಲ್ಲಿ ಮೆಟ್ಕೊ ಹೊಸ ಚಪ್ಪಲಿ ತೊಗೊಂಡು ಮೆಟ್ಕೊಂಡ್ರೂ ಚಿಂತೆ ಇಲ್ಲ, ಅಯ್ಯೋ ಯಾರೋ ಕದ್ಬಿಟ್ಟಿದ್ದಾರೆ ಅಂತಂದ್ಬಿಟ್ಟು ದಯವಿಟ್ಟು ಬೇರೆಯವ್ರ ಚಪ್ಪಲಿನ ಮೆಟ್ಕೊಂಡು ಬರಬೇಡಿ. ಚಪ್ಪಲಿಗೆ ಇಷ್ಟೊಂದು ಇದಿದೆಯಾ ಅಂತಂದರೆ ತುಂಬ ತುಂಬಾ ಇದೆ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೇಳಿದ್ದೀನಿ. ಮನೆಯಲ್ಲಿ ಹೊಸ ಹೊಸ್ದಾಗಿ ಕೆಲಸ ಸೇರಿದ್ದೀರಾ, ಸಂಬಳ ಬಂದಿದೆ, ಮೊದಲನೇ ಸಂಬಳ ಬಂದಿದೆ ಅಂತಂದರೆ ಅಪ್ಪ ಏನಾರು ಇತ್ತು ಅಂತಂದರೆ ಅಪ್ಪನಿಗೆ ಸಾಧ್ಯ ಆದರೆ ಒಂದು ಜೊತೆ ಅಪ್ಪ ಅಮ್ಮನಿಗೆ ಚಪ್ಪಲಿ ತಂದುಕೊಡಿ, ಖಂಡಿತವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ಎಲ್ಲರೂ ಅನ್ಕೊಬೋದು ಹೊಸ ಬಟ್ಟೆಗಿಂತ ನಿಜವಾಗ್ಲೂ ಹೇಳ್ತೀನಿ, ಒಂದು ಜೊತೆ ಅಪ್ಪ ಅಮ್ಮನಿಗೆ ಒಂದು ಜೊತೆ ಚಪ್ಪಲಿ ತಂದುಕೊಂಡ್ರೆ ನಮ್ಮಲ್ಲಿರ್ತಕ್ಕಂತಹ ಕೆಟ್ಟದ್ದು ಹೋಗಿ ಅಪ್ಪ ಅಮ್ಮನ ಆಶೀರ್ವಾದ ನಮ್ಮ ತಲೆ ಕಾಯುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಜನ ಈ ಮಾತನ್ನು ನಿಮ್ಗೆ ಹೇಳ್ಕೊಟ್ಟಿದ್ದಾರೆ? ಖಂಡಿತ ಕಮೆಂಟ್ ಹಾಕಿ. ಯಾಕೆಂದರೆ ಚಪ್ಪಲಿನ ತುಂಬ ಕಡೆ ಈಗ ಒಂದು ಅಂಗಡಿಗಳಿಗೆ ಹೋಗ್ತೀವಿ, ಸೀರೆ ಅಂಗಡಿ, ಬಟ್ಟೆ ಅಂಗಡಿಗಳಿಗೆಲ್ಲ ಹೋಗ್ತೀವಿ, ಚಪ್ಪಲಿನ ಆ ಕಡೆ ಬಿಟ್ಟು ಬನ್ನಿ ಅಂತಾರೆ. ನೋಡಿ ಸೈಡಲ್ಲಿ ಗ್ಲಾಸ್ ಎಲ್ಲ ಫಿಟ್ ಮಾಡಿರ್ತಾರಲ್ವ ನೋಡಿ, ಆ ಸೈಡಲ್ಲಿ ಬಿಟ್ಟೋಗಿ, ಬಾಗ್ಲತ್ರನೇ ಆತಾತ್ರವಾಗಿ ಬಿಟ್ಟು ಹೋಗಬೇಡಿ. ತುಂಬ ಜನ ನಮ್ಮ ಚಪ್ಪಲಿಯನ್ನು ದಾಟ್ಕೊಂಡು ಹೋಗಿರ್ತಾರೆ. ದುರ ದುರಾದೃಷ್ಟ ಅನ್ನೋದು ಯಾರನ್ನೂ ಬಿಡೋದಿಲ್ಲ, ಬೆನ್ನಿಂದೆ ಬರುತ್ತೆ. ಯಾವುದೋ ಒಂದು ಪುಣ್ಯದ ಕೆಲಸ, ಯಾವುದೋ ಒಂದು ಒಳ್ಳೆ ಕೆಲಸ ಆಗಬೇಕು, ಯಾವುದೋ ದುಡ್ಡು ನಮಗೆ ಬರಬೇಕಾಗಿತ್ತು, ಇವೆಲ್ಲವೂ ತಡ ಆಗುತ್ತೆ ಖಂಡಿತವಾಗ್ಲೂ ಸ್ನೇಹಿತರೆ. ಬನ್ನಿ, ಇವತ್ತು ಚಪಾತಿ ಮಾಡಾಯಿತು. ಚಪಾತಿ ಜೊತೆಗೆ ಬೆಳಿಗ್ಗೆ ಬೆಳಿಗ್ಗೆನೇ ನಾನ್ ವೆಜ್ ನಾನ್ ವೆಜ್ಜು ಕೈಮಾನೂ ಮಾಡಿದ್ದೆ. ಕೈಮಾ ರೆಸಿಪಿನ ನಾನು ತೋರಿಸ್ಲಿಲ್ಲ. ಮನೆಯಲ್ಲಿ ಒಂದು ಕೆ ಜಿ ಮಟನ್ ತೊಗೊಂಡ್ಬಂದಿದ್ರು, ಅದರಲ್ಲೇ ಸ್ವಲ್ಪ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡು ನಾನೇ ಕಟ್ ಮಾಡಿ ಕೈಮಾ ದುಂಡೆ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ತುಂಬ ಅದ್ಭುತವಾಗಿತ್ತು. ಒಂದೇ ಸಲ ಐದು ಆರು ಪೀಸು ನಾನ್ ವೆಜ್ ಹಾಕಿದ್ರೆ ತಿನ್ನೋದಿಲ್ಲ, ಎರಡೆರಡೇ ಪೀಸ್ ಹಾಕ್ಕೊಂಡು ಬಂದರೆ ಮಾತ್ರ ನಮ್ಮ ಮನೇಲಿ ತಿನ್ನೋದು. ಬನ್ನಿ ರಾಗಿ ಹಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಆಗಲೇ ಹೇಳಿದ್ನಲ್ಲ, ಚಪ್ಪಲಿ ವಿಚಾರದಲ್ಲಿ ಜೋಪಾನ, ಅಪ್ಪಿತಪ್ಪಿ ಜಗಳದಲ್ಲೂ ಸಹ ಚಪ್ಪಲಿನ ಚಪ್ಪಲಿ ಹೊಡಿತೀನಿ ಅಂತಲೂ ಬಾಯಲ್ಲಿ ಬಾಯಿಂದ ತೆಗಿಬೇಡಿ. ನಿಜವಾಗ್ಲೂ ಅಪ್ಪಿತಪ್ಪಿ ಜಗಳದಲ್ಲಿ ಕಾಲಿಂದ ತೆಗೆದು ಇನ್ನೊಬ್ಬರ ಮೇಲೆ ಎಸೆಯೋಕೆ ಹೋಗಬೇಡಿ, ಹುಷಾರು, ಬೇರೆಯವರಿಂದನೂ ಹೊಡೆಸ್ಕೋಬೇಡಿ ಅಂತಲೇ ಹೇಳ್ತೀನಿ. ಇಷ್ಟೆಲ್ಲ ಚಪ್ಪಲಿ ಪುರಾಣ ಆಯಿತು, ಸಾಕು ಇವತ್ತಿಗೆ ಇಷ್ಟು ಆಯಿತಾ. ಇವಾಗ ಬಾ ಇದು ಮಾಡ್ಕೊಂಬಿಡೋಣ. ರಾಗಿ ಹಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಗೋಧಿ ಹಿಟ್ಟಿಗೆ ಇವತ್ತು ನಾನು ಏನನ್ನೂ ಮಿಕ್ಸ್ ಮಾಡ್ತಾಯಿಲ್ಲ, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಇದ್ದೆ ಆ ಕಾರಣಕ್ಕೋಸ್ಕರ. ಇಲ್ಲ ಅಂದರೆ ಸಾಬುದಾನ, ಮೆಂತ್ಯ ಇದನ್ನು ನಾನು ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೆ, ಸೋಯಾ ಕಾಳನ್ನು ಮಿಕ್ಸ್ ಮಾಡ್ತಾಯಿದ್ದೆ. ಮನೆಯಲ್ಲಿ ಮೆಂತ್ಯ ಇತ್ತು, ನನಗೆ ರಾಗಿಗೆ ಹಾಕೋ ಅವಶ್ಯಕತೆ ಇತ್ತು, ಯಾಕೆಂದರೆ ತುಂಬ ಜಾಸ್ತಿ ರಾಗಿ ಯೂಸ್ ಮಾಡ್ತೀವಿ ಮನೆಯಲ್ಲಿ, ಹಾಗಾಗಿ ಮೆಂತ್ಯನ ರಾಗಿಗೆ ಹಾಕ್ಬಿಟ್ಟೆ. ನೋಡೋಣ ನೆಕ್ಸ್ಟು ಏನು ಹಬ್ಬ ಅಂದರೆ ಒಂದು ಹದಿನೈದು ದಿವಸ ಬರುತ್ತೇನೋ ಇದು ಗೋಧಿ ಹಿಟ್ಟು ಅಷ್ಟೇ, ಒಂದು ಮೂರು ಕೆ ಜಿ ಇದೆ ಅಷ್ಟೇ ಈ ಗೋಧಿ. ಅದು ಖಾಲಿ ಆದಮೇಲೆ ಖಂಡಿತ ಮಿಲ್ ಮಾಡಿಸ್ಕೊಂಡು ಬರ್ತೀನಿ. ಇವಾಗ ಇದಕ್ಕೆಲ್ಲ ಒಂದ್ರಿಯೆಲ್ಲ ಜರಡಿ ಇಟ್ಕೊಂಡೆ, ಏನು ಧೂಳು ಏನೂ ಇರಲಿಲ್ಲ. ಆದರೂ ಒಂದು ಸಲ ಜರಡಿ ಇಟ್ಕೊಂಬಿಡೋಣ ಅಂತ ಇಟ್ಕೊಂಡೆ. ಇವಾಗ ನಾನು ಏನೇನು ರೆಡಿ ಮಾಡ್ಕೊಳ್ತೀನಿ ನೋಡಿ. ಇವಾಗ ಕುಟ್ಟಾಣಿನಲ್ಲಿ ಅರ್ಶಿನ ಕೊನೆನ ಕುಟ್ಕೊಳ್ತಾ ಇದ್ದೀನಿ. ಏನಕ್ಕೆ ಅರ್ಶಿನ ಕೊನೆ, ಯಾವ ಒಂದು ಪೌಡ್ರಿಗೆ ನಾನು ಹಾಕ್ತೀನಿ ಅದನ್ನು ಹೇಳ್ತೀನಿ. ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ, ಮೈಕೈ ನೋವು ಇರೋದನ್ನು ಹೋಗ್ಲಾಡಿಸುತ್ತೆ. ಹೇಳ್ಕೋಬೇಕು ಅಂದರೆ ಯಾವುದೇ ಒಂದು ಪುಡಿ ಮಾಡಿಸ್ಬೇಕಾದ್ರೂ ಅರ್ಶಿನ ಕೊನೆ ಕಂಪಲ್ಸರಿಯಾಗಿ ನಮ್ಮ ಮನೆಯಲ್ಲಿ ಸೇರಿಸ್ತಾ ಇದ್ರು, ಹಾಗಾಗಿ ನಾನು ಸೇರಿಸ್ತಾ ಇದ್ದೀನಿ. ಈಗ ಐದು ಕೆ ಜಿ ರಾಗಿನ ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. ಅದಾದ ಮೇಲೆ ನಾನು ಅಕ್ಕಿನ ತಗೋತೀನಿ. ಅಕ್ಕಿನ ನಿಮ್ಗೆ ಯಾವ ಅಕ್ಕಿ ಬೇಕೋ ಆ ಅಕ್ಕಿನ ನೀವು ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸೊಸೈಟಿ ರೈಸು ಕ್ಲೀನಾಗಿ ತೊಳೆದು ಅದನ್ನು ಒಣಗಿಸಿ ಇಟ್ಟಿರೋ ಅಕ್ಕಿನ ತೊಗೊಂಡಿದ್ದೀನಿ. ಸುಮಾರು ಒಂದೂವರೆ ಕೆ ಜಿಯಷ್ಟು ಅಕ್ಕಿ ಇದೆ, ಆಯಿತಾ. ಐದು ಕೆ ಜಿ ರಾಗಿಗೆ ಒಂದೂವರೆ ಕೆ ಜಿಯಷ್ಟು ಅಕ್ಕಿ, ಒಂದು ಕೆ ಜಿಯಷ್ಟು ಉದ್ದಿನಕಾಳು. ನಮ್ಮ ಮನೆಯಲ್ಲಿ ನಮ್ಮ ಗದ್ದೆಯಲ್ಲಿ ಬೆಳೆದಿರುವಂತಹ ಉದ್ದು ಕಾ ಉದ್ದಿನಕಾಳು, ಸಿಪ್ಪೆ ತೆಗೆದೇ ಇರೋ ಉದ್ದಿನಕಾಳು, ಇದನ್ನು ಸಹ ಸೇರಿಸ್ತೀನಿ. ಇದರ ಜೊತೆಗೆ ಸುಮಾರು ಒಂದೂವರೆ ಕೆ ಜಿಯಷ್ಟು ಮೆಂತ್ಯವನ್ನು ಸಾರಿ ಗೋಧಿಯನ್ನು ಹಾಕ್ತಾಯಿದ್ದೀನಿ. ಒಂದೂವರೆ ಕೆ ಜಿಯಷ್ಟು ಗೋಧಿ ಇದೆ, ಇದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಮೆಂತ್ಯ ಮೆಂತ್ಯ ಸುಮಾರು ಇನ್ನೂರು ಗ್ರಾಮಷ್ಟು ಮೆಂತ್ಯ ಇದೆ, ಇದನ್ನು ಸೇರಿಸ್ಕೊಳ್ತೀನಿ. ಒಂದು ಇಡಿಯಷ್ಟು ನಾನು ಜೀರಿಗೆನ ಹಾಕ್ತಾ ಇದ್ದೀನಿ. ಅದರ ಜೊತೆ ಈಗ ಕುಟ್ಟಾಣಿನಲ್ಲಿ ಕುಟ್ಟಿದ್ನಲ್ಲ ಅರ್ಶಿನ ಕೊನೆ, ಅದನ್ನು ಸಹ ಈ ಒಂದು ರಾಗಿ ಹಿಟ್ಟಿಗೆ ಸೇರಿಸ್ತಾ ಇದ್ದೀನಿ. ರಾಗಿ, ಅಕ್ಕಿ, ಗೋಧಿ, ಆಮೇಲೆ ಮೆಂತ್ಯ, ಉದ್ದು, ಅರ್ಶಿನ ಕೊನೆ, ಜೀರಿಗೆ ಇಷ್ಟನ್ನು ಹಾಕಿ ರಾಗಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದು ಜರಡಿ ಹಿಡಿದು ರಾಗಿ ಮುದ್ದೆ ಮಾಡ್ಕೊಂಡು ತಿಂದರೆ, ರಾಗಿ ದೋಸೆ ಮಾಡ್ಕೊಂಡು ತಿಂದರೆ, ಅದರ ಜೊತೆಗೆ ರಾಗಿ ಇದು ನಾವೇನೋ ರಾಗಿ ಗಂಜಿ ಮಾಡ್ಕೊಂಡು ಕುಡಿತೀವಿ ಅಂತೀವಲ್ಲ, ಅದನ್ನು ಮಾಡ್ಕೊಂಡು ಕುಡಿದ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ಇದನ್ನು ಟ್ರೈ ಮಾಡಿ. ಗೋಧಿನ ಯಾಕೆ ಗೋಧಿಗೆ ಏನೂ ಹಾಕಿಸ್ತಾ ಇಲ್ಲ ಅಂತ ಹೇಳಿದ್ನಲ್ಲ, ಅರ್ಜೆಂಟಲ್ಲಿದ್ದೆ ಅನ್ನೋದು ಒಂದಾದರೆ, ಇನ್ನೊಂದು ರೀಸನ್ ಏನಂದರೆ ಗೋಧಿ ಶಾವಿಗೆನ ಮಾಡಬೇಕು. ಗೋಧಿ ಶಾವಿಗೆಗೆ ನಾನು ಈ ಮೆಂತೆ ಎಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ ಅಲ್ವಾ, ಅದಕ್ಕೆ ಬರೀ ಗೋಧಿ ಹಿಟ್ಟೆ ಆಗಬೇಕು. ಆ ಕಾರಣಕ್ಕೋಸ್ಕರ ಈ ಸಲ ಏನೂ ಹಾಕ್ತೀರಾ ಗೋಧಿ ಹಿಟ್ಟನ್ನು ಮಾಡಿ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟಿಂದ ಮಾಡಿರೋ ಒತ್ತು ಶಾವಿಗೆ, ರಾಗಿ ಹಿಟ್ಟಿಂದ ಮಾಡಿರೋ ಒತ್ತು ಶಾವಿಗೆ ತುಂಬಾ ಚೆನ್ನಾಗಿರುತ್ತೆ. ಪ್ರೋಸೆಸ್ ಮಾತ್ರ ತುಂಬ ಜಾಸ್ತಿ. ರಾಗಿದು ರಾಗಿನ ತೊಳೆದು ಮೊಳಕೆ ಕಟ್ಟಿ ಅದನ್ನು ಒಣಗಿಸಿ ಅದನ್ನು ಮಿಲ್ ಮಾಡಿಸ್ಕೊಂಡು ಬಂದು ಅದಕ್ಕೆ ಏನೂ ಮಿಕ್ಸ್ ಮಾಡೋಂಗಿಲ್ಲ. ಮಿಲ್ ಮಾಡಿಸ್ಕೊಂಬಂದು ಜರಡಿ ಹಿಡಿಯೋದು ಅಂದರೆ ಮಾಮೂಲಿ ಜರಡಿ ಹಿಡಿಯೋಂಗಿಲ್ಲ, ಬಟ್ಟೆನಲ್ಲಿ ಜರಡಿ ಹಿಡಿ ಹಿಡಿದು ಆಮೇಲೆ ಒತ್ತು ಶಾವಿಗೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ.